Ladies and gentlemen, please welcome my dearest wife, Geetha, Sihi Kahi Geetha.
ತರ ತರ ಹಿಡಿಸಿದೆ ಮನಸ್ಸಿಗೆ ನೀನು, ಹಗಲಲೆ ಮುಳುಗಿದೆ ಕನಸಲಿ ನಾನು.
ಹಿಡಿದರು ಕುಣಿಯುತ್ತ ಹೃದಯವಿದು ಹಿಡಿತಕ್ಕೆ ಸಿಗುತ್ತಿಲ್ಲ, ಕುಂತರು ನಿಂತರು ನಿನ್ನ ಭಜನೆ ಬೇರೆ ಕೆಲಸಾನೇ ಇಲ್ಲ.
ರೊಮ್ಯಾಂಟಿಕ್ ಪಾನಿಪುರಿ ಮಾಡುವ ವಿಧಾನ: ಮಿಕ್ಸಿಂಗ್ ಬೌಲ್ಗೆ ಸಣ್ಣಗೆ ಹೆಚ್ಚಿದ ಈರುಳ್ಳಿ ಒಂದು ಕಪ್, ಅರ್ಧ ಕಪ್ ಕ್ಯಾರೆಟ್ ತುರಿ, ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿ ಇಡಿ. ಮತ್ತೊಂದು ಮಿಕ್ಸಿಂಗ್ ಬೌಲ್ಗೆ ಬೇಯಿಸಿ ಸಿಪ್ಪೆ ತೆಗೆದು ಪುಡಿ ಮಾಡಿದ ಆಲೂಗೆಡ್ಡೆ, ಚೆನ್ನಾಗಿ ಬೇಯಿಸಿಟ್ಟ ಬಿಳಿ ಬಟಾಣಿ ಹಾಕಿ ಅದಕ್ಕೆ ಹಸಿಮೆಣಸಿನ ಪುಡಿ, ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್, ಧನಿಯಾ ಪುಡಿ, ಗರಂ ಮಸಾಲಾ ಪುಡಿ, ಚಾಟ್ ಮಸಾಲಾ ಪುಡಿ, ಕಾಲಾ ನಮಕ್, ಆಮ್ಚೂರ್ ಪೌಡರ್, ಖಾರ ಚಟ್ನಿ ಒಂದು ಚಮಚ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಲ್ಲ ಬೆರೆಯುವಂತೆ ಮಿಕ್ಸ್ ಮಾಡಿ ಫಿಲ್ಲಿಂಗ್ ಅನ್ನು ರೆಡಿ ಮಾಡಿಟ್ಟುಕೊಳ್ಳಿ. ಒಲೆಯ ಮೇಲೆ ತವಾ ಇಟ್ಟು ಅದಕ್ಕೆ ಎಣ್ಣೆ ಎರಡು ಚಮಚ ಹಾಕಿ ಚೆನ್ನಾಗಿ ಸವರಿ. ಕಲಸಿಟ್ಟ ಫಿಲ್ಲಿಂಗ್ ಮಿಶ್ರಣವನ್ನು ಮಧ್ಯಭಾಗದಲ್ಲಿ ಖಾಲಿ ಇರುವಂತೆ ರಿಂಗ್ನ ಆಕಾರದಲ್ಲಿ ಕೋಟೆಯಂತೆ ಕಟ್ಟಿ ಮಧ್ಯಭಾಗದಲ್ಲಿ ಸ್ವಲ್ಪ ನೀರು ಹಾಕಿ ಕುದಿಯಲು ಇಟ್ಟು ಒಲೆ ಹತ್ತಿಸಿ. ಪಾನಿ ರೆಡಿ ಮಾಡಿಕೊಳ್ಳಲು ಒಂದು ಪಾತ್ರೆಗೆ ಖಾರ ಚಟ್ನಿ, ಹಸಿಮೆಣಸಿನ ಪುಡಿ, ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್, ಧನಿಯಾ ಪುಡಿ, ಗರಂ ಮಸಾಲಾ ಪುಡಿ, ಚಾಟ್ ಮಸಾಲ, ಕಾಲಾ ನಮಕ್, ಆಮ್ಚೂರ್ ಪೌಡರ್, ಪಾನಿಪುರಿ ಮಸಾಲ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ. ಈಗ ಒಂದು ಲೀಟರ್ನಷ್ಟು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಗೂ ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದರೆ ಪಾನಿ ರೆಡಿ. ಈಗ ತವಾದ ಮೇಲಿನ ಮಸಾಲೆಯ ಮಿಶ್ರಣ ಕುದಿ ಬಂದಾಗ ಪಾನಿಪುರಿಯ ಪುರಿ ಒಂದೊಂದೇ ತೆಗೆದುಕೊಂಡು ಅದರ ಮಧ್ಯಭಾಗದಲ್ಲಿ ರಂಧ್ರ ಮಾಡಿ ಅದರಲ್ಲಿ ಮೊದಲು ತವಾದ ಮೇಲೆ ಬಿಸಿ ಬಿಸಿಯಾದ ಮಸಾಲೆಯ ಮಿಶ್ರಣ ಸ್ವಲ್ಪ ಹಾಕಿ ಅದಕ್ಕೆ ರೆಡಿ ಮಾಡಿಟ್ಟುಕೊಂಡ ಈರುಳ್ಳಿ ಕ್ಯಾರೆಟ್ನ ಮಿಶ್ರಣ ಸ್ವಲ್ಪ ಹಾಕಿ ಈಗ ರೆಡಿ ಮಾಡಿಟ್ಟ ಪಾನಿಯನ್ನು ತುಂಬಿಸಿ. ತುಂಬ ತುಂಬ ಪ್ರೀತಿಯಿಂದ ನಿಮ್ಮ ಪ್ರೀತಿಯ ಪತಿ ಅಥವಾ ಪತ್ನಿಗೆ ತಿನ್ನಲು ಕೊಟ್ಟು ನೀವು ಸವಿಯುತ್ತಿದ್ದರೆ ಬದುಕು ಪ್ರೇಮಲೋಕ.
ಹಾ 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 ಹಾ. ಓ, ಅದಕ್ಕೆ ಕಲಸಿಟ್ಟಿದ್ದು. ನಾನು ಏನು ಮಾಡ್ತಾರೆ ಅದನ್ನ ಇಟ್ಕೊಂಡು. Thank you. ತಗೊಳ್ಳಿ, ಒಂದೇ ಒಂದು ತಗೊಳ್ರಿ ತಗೊಳ್ರಿ.
ನೀ ತಿನ್ನು. ಇಲ್ಲ ಇಲ್ಲ, ನೀ ತಗೋ, ನೀ ತಗೊಂಬಿಡು ತಗೊಂಬಿಡು, ಅದು ಮುರಿಯಕ್ಕಾಗಲ್ಲ.
ಹ್ಞೂ.
ತೊಳಿ ತೊಳಿ ತಗೊಳ್ರಿ.
ತಿನ್ನು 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 ತಿನ್ನು, ನೀನು ತಿನ್ನು ಫಸ್ಟು, ನೀನು ತಿನ್ನು. ನೀನು ಒಂದೆರಡು ಮೂರು ತಿಂದು ನಿಂಗೆ ಸಮಾಧಾನ ತೃಪ್ತಿ ಆದಮೇಲೆ ರುಚಿ ಹೆಂಗಿದೆ ಮಸಾಲೆದು? ಹಾಂ
ಅದು ಅದು ಎಲ್ಲಿ ಬಂತೋ ಗೊತ್ತಿಲ್ಲ. ತಾಯಿಗೆ ತಾಯಿ ಅನ್ನಪೂರ್ಣೇಶ್ವರಿಗೆ ನಾವು thanks ಹೇಳಬೇಕು ಅಲ್ವಾ? ನಮ್ಮ ಹೃತ್ಪೂರ್ವಕ ನಮನಗಳನ್ನ ಸಲ್ಲಿಸಬೇಕು.
ಹ್ಞೂ.
ಎಲ್ಲೋ ದೇವಿ ಒಲ್ದು ಚೆನ್ನಾಗಿ ಒಳ್ಳೆ ರುಚಿಕಟ್ಟಾಗಿ ಮಾಡಾಕ್ತಾರೆ.